ಹಾಯ್, ರಾಯಚೂರಿನಲ್ಲಿ ಪ್ರಥಮ ಬಾರಿಗೆ ವಚನ ಚಳವಳಿಯ ಪಿತಾಮಹ ಶ್ರೀ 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 ಮಹಾಶರಣ ಮಾದಾರ ಚೆನ್ನಯ್ಯನವರ ಉತ್ಸವ ನಡೆಯಿತು. ಬನ್ನಿ ತೋರಿಸುತ್ತೇನೆ. ಇಲ್ಲಿ ನೋಡಿ, ಇದು ಅಶೋಕ್ ಡಿಪೋನಲ್ಲಿರುವ ಸರ್ಕಲ್ಲು. ಈ ಸರ್ಕಲನ್ನೇ ಮಾದಾರ ಚೆನ್ನಯ್ಯ ಸರ್ಕಲ್ ಎಂದು ಘೋಷಿಸಲಾಯಿತು ಇಂದಿನ ದಿನ. ಈ ಸರ್ಕಲನ್ನು ಈ ಹಿಂದೆ ಅಶೋಕ್ ಡಿಪೋ ವೃತ್ತ ಎಂದು ಕರೆಯುತ್ತಿದ್ದರು. ಆದರೆ ಇವತ್ತಿನಿಂದ ಮಾದಾರ ಚೆನ್ನಯ್ಯ ಸರ್ಕಲ್ ಎಂದು ಘೋಷಿಸಲಾಯಿತು. ಇಲ್ಲಿ ಶ್ರೀ ಮಾದಾರ ಚೆನ್ನಯ್ಯನವರ ಪುತ್ಥಳಿಯನ್ನು ಇಡಲು ನಿರ್ಧರಿಸಲಾಗಿದೆ. ಇದು ಮಾದಾರ ಚೆನ್ನಯ್ಯನವರ ಉತ್ಸವ ತೇರು, ಮೆರವಣಿಗೆಗೋಸ್ಕರ ತಂದ ಉತ್ಸವ ತೇರು. ಇವರು ನಮ್ಮ ಸಮಾಜದ ಗುರುಗಳು ಶ್ರೀ ಷಡಕ್ಷರಿ ಮುನಿ ದೇಶಿಕೇಂದ್ರ ಸ್ವಾಮೀಜಿಗಳು, ಆದಿಜಾಂಬವ ಮಹಾಸಂಸ್ಥಾನ, ಕೋಡಿಹಳ್ಳಿ, ಹಿರಿಯೂರು. ಇವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಶ್ರೀ ಮಾದಾರ ಚೆನ್ನಯ್ಯನವರ ಪೂಜೆ ನೆರವೇರಕ್ಕಿಂತ ಮುಂಚೆ ಎಲ್ಲ ಹಿರಿಯರೆಲ್ಲರೂ ಒಮ್ಮೆ ಒಂದು ಚಿತ್ರವನ್ನು ತೆಗೆದುಕೊಂಡರು. ಶ್ರೀ ಪವನ್ ಕುಮಾರ್, ನಗರಸಭೆ ಸದಸ್ಯರು, ಎಂ ವಿರೂಪಾಕ್ಷಿ ಅಧ್ಯಕ್ಷರು, ಶ್ರೀ ಮಾದಾರ ಚೆನ್ನಯ್ಯ ಜಯಂತ್ಯೋತ್ಸವ ಸಮಿತಿ, ಇವರೆಲ್ಲರೂ ಸೇರಿ ಮಾದಾರ ಚೆನ್ನಯ್ಯ ಸರ್ಕಲ್ ಹತ್ರ ಒಂದು ಫೋಟೋ ಎಳೆದರು. ನಾನು ಕೂಡ ನಮ್ಮ ಗುರುಗಳ ಜೊತೆ ಒಂದು ಫೋಟೋವನ್ನು ಎಳೆದೆ ಹಾಗೂ ಎಂ ವಿರೂಪಾಕ್ಷಿ ಅವರ ಜೊತೆ ಫೋಟೋ ಎಳೆದೆ. ನರಸಿಂಹಲು ಕಟ್ಟಿಮನಿ, ಅಡ್ವೊಕೇಟ್ ನಾರಾಯಣ ನಾಯಕ್ ಇವರೆಲ್ಲರೂ ಬಂದು ಈ ಉತ್ಸವದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಪ್ರದರ್ಶನ ಮಾಡಬೇಕು. ಇವತ್ತು ಇಡೀ ರಾಯಚೂರಿನ
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ನರಸಮ್ಮ ಮಾಡಿಗಿರಿ, ನಗರಸಭೆ ಅಧ್ಯಕ್ಷರು, ಶ್ರೀ ಜಯಣ್ಣ, ಮಾಜಿ ನಗರಸಭೆ ಉಪಾಧ್ಯಕ್ಷರು, ಇವರು ಬಂದು ಪೂಜೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪೂಜೆಯ ಕಾರ್ಯಕ್ರಮವನ್ನು ನೆರವೇರಿಸಿದರು.
ನಮ್ಮ ಸಮಾಜ ಶ್ರೀ ಶ್ರೀ ಮಾದಾರ ಚೆನ್ನಯ್ಯ ಜಯಂತಿಯನ್ನು ಮಾಡುವ ಮೂಲಕ ಎಲ್ಲ ಸಮಾಜಗಳಿಗೆ ಮಾದರಿಯಾಗಿರ್ತಕ್ಕಂಥದ್ದು.
ಈ ಕಾರ್ಯಕ್ರಮವನ್ನು ಪೂಜೆ ಮಾಡುವ ಮುಖಾಂತರ ಪ್ರಾರಂಭಿಸಲಾಯಿತು ಹಾಗೂ ಭಕ್ತಿಭಾವದಿಂದ ಆರಂಭಿಸಲಾಯಿತು.
ಆದ್ದರಿಂದ ಪ್ರತಿಯೊಬ್ಬರು ಕೂಡ ನಮ್ಮ ಸಮಾಜದ ಹಿರಿಯರು ಮೆರವಣಿಗೆಯಲ್ಲಿ ಭಾಗವಹಿಸಬೇಕಂತೇಳಿ ನಾನು ಮನವಿ ಮಾಡಿಕೊಳ್ತೇನೆ.
ವೇದ ಮಂತ್ರವನ್ನು ಪಠಿಸುತ್ತಾ ಈ ಕಾರ್ಯಕ್ರಮದ ಪೂಜೆಯನ್ನು ನೆರವೇರಿಸಲಾಯಿತು. ಇದಕ್ಕೆ ಸಾಕ್ಷಿಯಾಗಿ ನಮ್ಮ ಜನಾಂಗದ ಮುಖಂಡ ಗುರುಗಳು ಕೂಡ ಹಾಜರಾಗಿದ್ದರು.
ಹನುಮಂತ ಮಿಯಾಪುರ ನಿಮ್ಮ ಕಲಾ ತಂಡದ ತಮಟೆ ವಾದಕರನ್ನ ಟಿಫಿನ್ ಮಾಡಿಸ್ಬೇಕು, ನಾಷ್ಟ ಮಾಡಿಸ್ಬೇಕು.
ಇಲ್ಲಿ ನೋಡಿ, ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಪಕ್ಕದಲ್ಲಿ ಜಯಣ್ಣನವರಿದ್ದಾರೆ, ನಗರಸಭೆಯ ಅಧ್ಯಕ್ಷರು ಇದ್ದಾರೆ
ಕಲಾ ತಂಡ ತಮಟೆ ವಾದಕರು ಹಿಂದನೆ ದೊಡ್ಡ ಬಿಲ್ಡಿಂಗ್ ಅಲ್ಲಿ ನಾಷ್ಟ ಇದೆ, ದಯವಿಟ್ಟು ಎಲ್ಲರೂ ಬಂದು ನಾಷ್ಟ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ.
ಹಾಗೂ ಜೊತೆಯಲ್ಲಿ ವಿರೂಪಾಕ್ಷಿಯವರು ಕೂಡ ಇದ್ದಾರೆ. ವಿರೂಪಾಕ್ಷಿಯವರು ಈ ಉತ್ಸವ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಇವರು ನಗರಸಭೆ ಅಧ್ಯಕ್ಷರು. ಇವರ ಕೈಯಿಂದ ಪೂಜೆ ಮಾಡಿಸಲಾಯಿತು. ಪಕ್ಕದಲ್ಲಿ ಜಯಣ್ಣವರಿದ್ದಾರೆ, ಮಹಿಳಾ ಸಮುದಾಯದವರು ಎಲ್ಲರೂ ಇದ್ದಾರೆ. ನಮ್ಮ ಸಮುದಾಯದ ಎಲ್ಲ ಹಿರಿಯರು ಬಂದು ಪಾಲ್ಗೊಂಡರು. ವಿರೂಪಾಕ್ಷಿಯವರು ಬಂದರು, ಎಂ ವಿರೂಪಾಕ್ಷಿಯವರು ಬಂದರು. ಈ ಉತ್ಸವ ಸಮಿತಿಯ ಅಧ್ಯಕ್ಷರು ಹಾಗೂ ಜೆ ಡಿ ಎಸ್ ಮುಖಂಡರು, ಪಕ್ಕದಲ್ಲಿ ಪವನ್ ಕುಮಾರ್ ಅವರು ಕೂಡ ಇದ್ದಾರೆ. ಈ ಪೂಜೆಗೆ ನಮ್ಮ ಅಧ್ಯಕ್ಷರಾದ ಎಂ ವಿರೂಪಾಕ್ಷ ಅವರಿಂದ ಕಾಯಿಯನ್ನು ಒಡೆದು ಶುಭ ಕೋರಲಾಯಿತು.
ನಂತರ ಅಧ್ಯಕ್ಷರ ಕಡೆಯಿಂದ ಪೂಜೆಯನ್ನು ನೆರವೇರಿಸಲಾಯಿತು. ಅವರು ಒಂದು ಕಾಯಿಯನ್ನು ಒಡೆದು ಶುಭ ಕೋರಿದರು. ಹಾಗೆ ಶ್ರೀ ಜಯಣ್ಣನವರಿಗೂ ಕೂಡ ಕಾಯಿಯನ್ನು ಕೊಟ್ಟು ಅವರ ಕಡೆಯಿಂದಲೂ ಕೂಡ ಪೂಜೆ ಮಾಡಿಸಲಾಯಿತು. ನಮ್ಮ ಸಮುದಾಯದ ಹಿರಿಯರೆಲ್ಲರೂ ಬಂದು ಕಾಯಿ ಒಡೆದು ಈ ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ನಂತರ ಕೊನೆಯದಾಗಿ ನಮ್ಮ ಗುರುಗಳಿಂದ, ನಮ್ಮ ಸಮುದಾಯದ ಗುರುಗಳಿಂದ ಆರತಿಯನ್ನು ಬೆಳಗಿಸಲಾಯಿತು. ಅದೇ ರೀತಿ ನಗರಸಭೆ ಅಧ್ಯಕ್ಷರು ಕೂಡ ಆರತಿಯನ್ನು ಬೆಳಗಿದರು. ಪಕ್ಕದಲ್ಲೇ ಬ್ರಾಹ್ಮಣ ಪೂಜಾರಿ ವೇದ ಮಂತ್ರಗಳನ್ನು ಪಠಿಸುತ್ತಿದ್ದರು. ಜಯಣ್ಣನವರು ಕೂಡ ಆರತಿಯನ್ನು ಬೆಳಗಿದರು. ಪವನ್ ಕುಮಾರ್ ಅವರು ಆರತಿಯನ್ನು ಬೆಳಗಿದರು. ನಂತರ ಕೊನೆಯದಾಗಿ ಎಲ್ಲರೂ ಹೂವಿನ ಪುಷ್ಪಮಾಲೆಯನ್ನು ಸುರಿಸಿದರು. ಆನಂತರ ಆರತಿಯನ್ನು ಸರ್ವರಿಗೂ ಪ್ರದರ್ಶಿಸಿ ಆಶೀರ್ವಾದವನ್ನು ಕೊಟ್ಟರು. ನಂತರ ಪುತ್ಥಳಿ ಹತ್ರ ಬಂದು, ಮೆರವಣಿಗೆಯ ಪುತ್ಥಳಿ ಹತ್ರ ಬಂದು ಎಲ್ಲರೂ ಪುಷ್ಪಗುಚ್ಛವನ್ನು ತೆಗೆದುಕೊಂಡು ಬಂದು ಪುಷ್ಪಾರ್ಪಣೆ ಮಾಡಿದರು. ಇಲ್ಲಿಂದ ಮೆರವಣಿಗೆ ಪ್ರಾರಂಭವಾಯಿತು. ಓಂ ನಮೋ ಮಹಾಶರಣ ಮಾದಾರ ಚೆನ್ನಯ್ಯ ಜೈ, ಮಾದಾರ ಚೆನ್ನಯ್ಯನವರಿಗೆ ಜೈ. ಎಲ್ಲರೂ ಗುರುಗಳ ಆಶೀರ್ವಾದವನ್ನು ಪಡೆದರು. ಅದಾದ ನಂತರ ಎ ವಸಂತಕುಮಾರ್ ಅವರು ಕೂಡ ಬಂದಿದ್ದರು ಈ ಕಾರ್ಯಕ್ರಮಕ್ಕೆ. ಎ ವಸಂತಕುಮಾರ್ ಅವರು ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ಈ ಸರ್ಕಲನ್ನು ಅಶೋಕ್ ಡಿಪೋ ಅಂತಾರೆ. ವಿಶಾಲವಾದ ಸರ್ಕಲ್ ಇದು. ಈ ಸರ್ಕಲ್ಗೆ ಈಗ ಮಾದಾರ ಚೆನ್ನಯ್ಯನವರ ಹೆಸರನ್ನು ಇಟ್ಟು ಓಪನಿಂಗ್ ಮಾಡಿದರು. ಇಲ್ಲಿ ನೋಡಿ, ನಮಗೆ ಬಂದವರಿಗೆಲ್ಲರಿಗೂ ತಲೆಗೆ ಪೇಟವನ್ನು ಧರಿಸಲು ವ್ಯವಸ್ಥೆ ಮಾಡಿದರು. ನಾನು ಪೇಟವನ್ನು ಧರಿಸಿಕೊಂಡೆ. ನಮ್ಮ ಸಮಾಜದ ಮುಖಂಡರೆಲ್ಲರಿಗೂ ಈ ಪೇಟವನ್ನು ಸುತ್ತಲಾಗಿತ್ತು. ಅಶೋಕ್ ಡಿಪೋ ಸರ್ಕಲ್ನಿಂದ ಮಚ್ಚಿ ಬಜಾರ್ ಮೂಲಕ ನಾವು ತೀನ್ಕಲ್ ನೀಲ್ ವೃತ್ತಕ್ಕೆ ಈ ಉತ್ಸವವನ್ನು ತೆಗೆದುಕೊಂಡಿದ್ದೆವು. ಈ ಉತ್ಸವದಲ್ಲಿ ಮಹಿಳೆಯರು ಪಾಲ್ಗೊಂಡಿದ್ದರು. ಅವರು ಕುಂಭಗಳನ್ನು ಹೊತ್ತು ಈ ಮೆರವಣಿಗೆ ಕಳೆಯನ್ನು ತಂದರು. ಇಲ್ಲಿ ನೋಡಿ ಕಾಣ್ತಾ ಇದೆ, ಇದು ಕುಂಭಮೇಳ. ಈ ಕುಂಭಮೇಳಕ್ಕೆ ಸುಮಾರು ನೂರರಿಂದ ನೂರ ಐವತ್ತು ಮುತ್ತೈದೆಯರು ಹಾಗೂ ಮಹಿಳೆಯರು ಹಾಗೂ ಕನ್ಯೆಯರು ಕೂಡ ಭಾಗವಹಿಸಿದರು.
ಇಲ್ಲಿ ಕಾಣ್ತಾ ಇರೋದು ನಮ್ಮ ಸೋದರ ಮಾವ ನರಸಿಂಹಲು ಕಟ್ಟಿಮನಿ ಅಂತ. ಇವರು ನಮ್ಮ ತಾಯಿಯ ತಮ್ಮನವರು. ನಮ್ಮ ನಗರಸಭೆ ಅಧ್ಯಕ್ಷರು ಈ ಕುಂಭಮೇಳಕ್ಕೆ ಮುಂಭಾಗದಲ್ಲಿ ನಿಂತು ಚಾಲನೆ ನೀಡಿದರು. ಈ ಮೆರವಣಿಗೆಯು Ashok depot to Machhi Bazaar and Teen Kandil ಸರ್ಕಲ್ವರೆಗೆ ನಡೆಯಿತು. ಇದು ಮಚ್ಚಿ ಬಜಾರ್ ರೋಡು. ಈ ಮಚ್ಚಿ ಬಜಾರ್ ರೋಡ್ನಲ್ಲಿ ಹೋಗುವಾಗ ಹರಿಜನ್ ವಾರ್ಡ್ನಿಂದ ಕುಂಭಮೇಳ ಬಂತು. ಆಗ ಈ ಉತ್ಸವಕ್ಕೆ ಒಂದು ಅದ್ಭುತವಾದ ಕಳೆ ಬಂತು. ಇಲ್ಲಿ ನೋಡಿ, ಹರಿಜನ ವಾರ್ಡ್ದಿಂದ ಬಂದ ಕುಂಭಮೇಳದ ಮಹಿಳೆಯರು ಸುಮಾರು ಎಷ್ಟು ಜನ ಇದ್ರಂದರೆ ಸುಮಾರು ಎರಡು ನೂರು ಜನ ಇರಬಹುದು. ಇಡೀ ಹರಿಜನ ವಾಡವೇ ಇಲ್ಲಿಗೆ ಬಂದು ನೆರೆದಿತ್ತೇನೋ ಎನ್ನುವ ರೀತಿಯಲ್ಲಿ ಕಾಣ್ತು. ಇಲ್ಲಿ ನೋಡಿ, ಎಲ್ಲರೂ ಮಹಿಳೆಯರು ಭಕ್ತಿ ಭಾವದಿಂದ ಕುಂಭಮೇಳವನ್ನು ಹೊತ್ತು ಈ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಇದರಲ್ಲಿ ನಮ್ಮ ಮನೆಯವರು ಕೂಡ ಬಂದು ಈ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಎಲ್ಲ ಮಹಿಳೆಯರು ಅತಿ ಉತ್ಸಾಹದಿಂದ ಕುಂಭಮೇಳವನ್ನು ಹೊತ್ತು ಬಂದಿದ್ದರು. ಇದನ್ನು ನೋಡಿ ನಮಗೆ ಎಲ್ಲೆಲ್ಲದ ಸಂತೋಷ ಉಕ್ಕಿ ಹರಿಯಿತು. ಇದೇ ಸಮಯಕ್ಕೆ ಸರಿಯಾಗಿ ಕಾಕತಾಳೀಯವೋ ಏನೋ ಎಂಬಂತೆ ಕೋಲೆ ಬಸವನು ಕೂಡ ಈ ಉತ್ಸವಕ್ಕೆ ಆಗಮಿಸಿದ್ದ. ಅಲ್ಲಿ ನೋಡಿ, ಕೋಲೆ ಬಸವನು ಕೂಡ ಬಂದಿದ್ದ. ಯಾಕಂದರೆ ಶಿವಶರಣರಿಗೆ ಬಸವನು ಬೇಕಲ್ವಾ, ಅದಕ್ಕೆ ಕೋಲೆ ಬಸವನು ಕೂಡ ಬಂದು ಈ ಉತ್ಸವಕ್ಕೆ ಮೆರುಗು ತಂದಿದ್ದ. ಹಾಗೂ ಬಸವನ ಆಶೀರ್ವಾದ ಕೂಡ ಸಿಕ್ತು. ಇದು ಮಹಾವೀರ್ ಸರ್ಕಲ್. ಬಜಾರ್ನಿಂದ ಅಂದರೆ ತೀನ್ಕಂದಿಲ್ ಸರ್ಕಲ್ನಿಂದ ಮಹಾವೀರ್ ಸರ್ಕಲ್ವರೆಗೆ ಈ ಮೆರವಣಿಗೆ ಬಂತು. ಈ ಮೆರವಣಿಗೆಯಲ್ಲಿ ಎ ವಸಂತಕುಮಾರ್ ಅವರು ಪ್ರಾರಂಭದಿಂದ ಕೊನೆಯವರೆಗೂ ಈ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಅವರು ಕೂಡ ಪಾದಯಾತ್ರೆ ಬಂದು ಈ ಉತ್ಸವದಲ್ಲಿರುವ ಎಲ್ಲರನ್ನೂ ಹುರಿದುಂಬಿಸಿದರು. ನಮ್ಮೂರಿನ ಯುವಕರ ಕಲಾತಂಡ ಕೂಡ ಈ ಉತ್ಸವದಲ್ಲಿ ಭಾಗವಹಿಸಿದರು. ಅಲ್ಲಿ ನೋಡಿ, ಕೆಂಪು ಶರ್ಟ್ ಹಾಕೊಂಡಿದ್ದಾರಲ್ಲ, ಅವರು ನಮ್ಮಣ್ಣ ರಾಮಲಿಂಗ, ಅವರು ಕೂಡ ಈ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ವಸಂತ್ ಕುಮಾರ್ ಅವರು ಕೂಡ ಈ ಉತ್ಸವದಲ್ಲಿ ಅತಿ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಅವರ ಜೊತೆಯಲ್ಲಿ ನಮ್ಮ ಸಂಘದ ಮಾಜಿ ಅಧ್ಯಕ್ಷರು ಕೂಡ ಇದ್ದರು. ನಮ್ಮ ಸಮಾಜದ ಅನೇಕ ಮುಖಂಡರು ಈ ಉತ್ಸವದಲ್ಲಿ ಅತಿ ಉತ್ಸಾಹದಿಂದ ಡ್ಯಾನ್ಸ್ ಮಾಡುತ್ತಾ ಭಾಗವಹಿಸಿದರು. ಈ ಮೆರವಣಿಗೆಯು ಮಹಾವೀರ್ ಸರ್ಕಲ್ ಟು ಜೈನ್ ಮಂದಿರವರೆಗೆ ತೆಗೆದುಕೊಂಡು ಹೋಯಿತು. ಈ ಉತ್ಸವಕ್ಕೆ ಎಂ ಆರ್ ಬೇರಿ ಕೂಡ ಬಂದಿದ್ದರು. ಇವರು ದಲಿತ ಸಮಿತಿಯ ಮುಖಂಡರು. ಇವರು ಹಲಗೆಯನ್ನು ಒಡೆಯುವ ಮೂಲಕ ಈ ಉತ್ಸವದಲ್ಲಿ ಪಾಲ್ಗೊಂಡು ಎಲ್ಲರನ್ನೂ ಉಲ್ಲಾಸಿತನಾಗಿ ಮಾಡಿದರು.
ಈ ಉತ್ಸವವು ಮಹಾವೀರ್ ಸರ್ಕಲ್ನಿಂದ ಜೈನ್ ಮಂದಿರವರೆಗೆ ಬಂತು. ಈಗ ಜೈನ್ ಮಂದಿರದಿಂದ ಮಾರ್ಕೆಟ್ವರೆಗೆ ಹೋಗುವ ರೂಟ್ ಇದು. ನೋಡಿ, Jain Mandir circle to market circle. ನಮ್ಮ ಕುಂಭಮೇಳದ ಮಹಿಳೆಯರು ಉಲ್ಲಾಸದಿಂದ ಉತ್ಸಾಹದಿಂದ ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಅವರ ಉಲ್ಲಾಸ ಉತ್ಸಾಹ ಕಡಿಮೆ ಆಗಲೇ ಇಲ್ಲ. ಸ್ಟಾರ್ಟಿಂಗ್ನಲ್ಲಿ ಬಂದಿರುವಂಥ ಹುಮ್ಮಸ್ಸು ಕೊನೆಯವರೆಗೂ ಅದೇ ಹುಮ್ಮಸ್ಸು ಹಾಗೇ ಉಳಿದಿತ್ತು ಅವರ ಹತ್ರ. ಅದನ್ನು ನೋಡಿ ನನಗೆ ತುಂಬ ಸಂತೋಷ ಆಯಿತು. ನಮ್ಮ ಮುಖಂಡರೆಲ್ಲರೂ ಆ ಮೆರವಣಿಗೆಯ ಮುಂದೆ ನಿಂತಿದ್ದರು. ಅವರು ಈ ಮೆರವಣಿಗೆಯ ಜೊತೆ ಜೊತೆಯಲ್ಲೇ ಪಾದಯಾತ್ರೆಯನ್ನು ಮಾಡಿದರು. ಅವರು ಕೂಡ ಯಾವುದೇ ಹುಮ್ಮಸ್ಸು ಕಡಿಮೆ ಆಗಿರಲಿಲ್ಲ. ನಮ್ಮೂರಿನ ಯುವಕರು, ಮುಖಂಡರು ಹಾಗೂ ಹಿರಿಯರು ಎಲ್ಲರೂ ಉತ್ಸಾಹದಲ್ಲಿ ಡ್ಯಾನ್ಸ್ ಮಾಡಿದರು. ಈ ಮೆರವಣಿಗೆಯು ಮಾರ್ಕೆಟ್ನಿಂದ ಜಾಕೀರ್ ಹುಸೇನ್ ಸರ್ಕಲ್ವರೆಗೆ ಬಂತು. ಈಗ ಜಾಕೀರ್ ಹುಸೇನ್ ಸರ್ಕಲ್ನಿಂದ ಮಹಿಳಾ ಸಮಾಜದವರೆಗೆ ಮೆರವಣಿಗೆ ಬರ್ತಾ ಇದೆ. ಇದು ಮಹಿಳಾ ಸಮಾಜದಲ್ಲಿ ಆಯೋಜಿಸಿದ ಬಹಿರಂಗ ಸಭೆ. ಈ ಸಭೆಗೆ ನಮ್ಮ ಮೆರವಣಿಗೆಯ ತೇರು ಬಂದು ಸೇರಿತು. ನಮ್ಮ ವಚನ ಚಳವಳಿಯ ಪಿತಾಮಹ ಶ್ರೀ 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 ಮಾದಾರ ಚೆನ್ನಯ್ಯನವರ ತೇರು ಈ ಸಭಾ ಮಂಟಪಕ್ಕೆ ಬಂದು ಕೊನೆಗೊಂಡಿತು. ಈ ನಮ್ಮ ತೇರು ಮಹಿಳಾ ಸಮಾಜ ಬಹಿರಂಗ ಸಭೆಗೆ ಬಂದು ಸೇರಿತು. ಇದಾದ ನಂತರ ಸ್ಟೇಜ್ ಮೇಲೆ ಡೊಳ್ಳಿನ ಕಲಾ ಪ್ರದರ್ಶನ ನಡೆಯಿತು. ಈ ಬಹಿರಂಗ ಸಭೆಗೆ ಮುಖಂಡರೆಲ್ಲರೂ ಬಂದು ಸೇರಿದರು. ಮುಖಂಡರೆಲ್ಲರೂ ಬಂದು ಸೇರಿದ ನಂತರ ನಮ್ಮ ಹಿಂದೂ ಧರ್ಮದ ವಾಡಿಕೆಯಂತೆ ದೀಪ ಬೆಳಗಿಸಿ ಉದ್ಘಾಟನೆಯನ್ನು ಮಾಡಲಾಯಿತು. ಮೊದಲಿಗೆ ಗುರುಗಳಿಂದ ದೀಪ ಬೆಳಗಿಸಲಾಯಿತು ಹಾಗೂ ನಮ್ಮ ಹಿರಿಯ ಮುಖಂಡರು ದೀಪವನ್ನು ಬೆಳಗಿಸಿದರು. ದೀಪ ಬೆಳಗಿಸಿ ಉದ್ಘಾಟಿಸಿದ ನಂತರ ಗುರುಗಳಾದ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಿಲ್ಲೆ ಬೃಹನ್ಮಠ, ರಾಯಚೂರು ಇವರು ತಮ್ಮ ಹಿತವಚನದಲ್ಲಿ ಶ್ರೀ ಮಾದಾರ ಚೆನ್ನಯ್ಯನವರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದರು.
ಮಾದಾರ ಚೆನ್ನಯ್ಯನವರ ಜಯಂತಿ ಮಹೋತ್ಸವದ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಪೂಜ್ಯರ ಲಿಂಗಾನಂದಕ್ಕೆ ನಮ್ಮ ಆತ್ಮೀಯ ಪ್ರಣಾಮಗಳನ್ನು ಸಮರ್ಪಿಸಿ,
ಈ ಕಾರ್ಯಕ್ರಮ ರಾಯಚೂರಿನಲ್ಲಿ ಇದೇ ಮೊದಲ ಬಾರಿಗೆ ನಡೆಯುತ್ತಿದೆ. ಇದನ್ನು ಪ್ರತಿ ವರ್ಷ ನಡೆಯುವಂತೆ ಮುಂದುವರಿಸಿಕೊಂಡು ಹೋಗಬೇಕೆಂದು ಹೇಳಿದರು.
ಮಹಾನಗರ ಪಾಲಿಕೆಯ ಮಹಾಪೌರರೇ,
ಇದೇ ಸಂದರ್ಭದಲ್ಲಿ ವೀರ ಹನುಮಾನ್ ರವರು ಬರೆದ ಶ್ರೀ ಮಾದಾರ ಚೆನ್ನಯ್ಯನವರ ಜೀವನ ಚರಿತ್ರೆ ಪುಸ್ತಕವನ್ನು ಬಿಡುಗಡೆ ಮಾಡಿದರು.
ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂತಹ ವಸಂತ್ ಕುಮಾರ್ ಅವರೇ, ಇಲ್ಲೇ ನಮ್ಮ ವೀರ ಹನುಮಾನ್ ಅವರು ಬೆನ್ನುಡಿಯಲ್ಲಿ ಕೊಟ್ಟಿದ್ದಾರೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನಮ್ಮಯ್ಯ ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನನೇ ತಕ್ಕೆರೆಯರಿ ಕೂಡಲ ಸಂಗಯ್ಯ ಅಂತ ತಿಳ್ಕೊಂಡು ಬಸವಣ್ಣನವರು ಕರೆದಿದ್ದಾರೆ ಅಂತ ಕೇಳಿದ್ರೆ, ಇವತ್ತೊಂದು ದಿವಸನೇ ಮಾದಾರ ಚೆನ್ನಯ್ಯನವರ ಜಯಂತಿಯನ್ನ ಮಾಡಿ ಈ ಮಹಿಳಾ ಸಮಾಜ ದಾಟಿ ಅಂಗಿ ಜಾಡಿಸಿ ಹೋಗಿಬಿಟ್ರೆ ಆಗ್ತೀರಿ. ಮುನ್ನೂರ ಅರವತ್ತೈದು ದಿವಸ ಬರೋವರೆಗೆ ನಾವು ಮರಿಲಾರದಂತೆ ನೋಡಿಕೊಂಡಪ್ಪ ಅಂದ್ರೆ ಅವ್ರಿಗೆ ಕೊಟ್ಟಿರ್ತಕ್ಕಂಥ ದೊಡ್ಡ ಘನತೆ ಎನ್ನುವಂಥ ಮಾತನ್ನ ಹೇಳ್ಬೇಕಾಗ್ತದೆ.
ಇವರು ವೀರ ಹನುಮಾನ್ರವರಿಗೆ ಒಂದು ಬೇಡಿಕೆಯನ್ನಿಟ್ಟರು. ಮುಂದಿನ ದಿನಗಳಲ್ಲಿ ಇದನ್ನು ಒಂದು ಪುರಾಣವಾಗಿ ಬರೆದರೆ ನಾನು ನಮ್ಮ ಮಠದಲ್ಲಿ ಶಿವರಾತ್ರಿಯಂದು ಈ ಪುರಾಣವನ್ನು ನಾನು ಪಠಿಸುತ್ತೇನೆ ಹಾಗೂ ನಮ್ಮ ಭಕ್ತರಿಗೆ ಒಂದು ವಾರದ ಕಾಲ ಬೋಧಿಸುತ್ತೇನೆ ಎಂದು ಮಾತು ಕೊಟ್ಟರು. ಈ ಉತ್ಸವಕ್ಕೆ ಚಿತ್ರಕಲಾವಿದ ಮ್ಯಾದಾರ್ ಅವರು ಕೂಡ ಬಂದಿದ್ದರು. ನಮ್ಮ ಉತ್ಸವ ಸಮಿತಿಯ ಅಧ್ಯಕ್ಷರು ಎಂ ವಿರೂಪಾಕ್ಷಿಯವರು, ಎಲ್ಲ ಗಣ್ಯರು ಕೂಡ ಕೊನೆಗೆ ಬಂದು ಸಮಾರೋಪ ಸಮಾರಂಭದ ಫೋಟೋಗಳನ್ನು ಎಳೆದರು. ವಚನ ಚಳವಳಿಯ ಪಿತಾಮಹ ಶ್ರೀ ಮಾದಾರ ಚೆನ್ನಯ್ಯನವರಿಗೆ ಜೈ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.